ಇತ್ತೀಚೆಗೆ ರಾಜ್ಯ ಸರ್ಕಾರ ಪರಿಗಣಿಸಿರುವ ಜಾತಿ ಗಣತಿ ವರದಿ ದೋಷಪೂರಿತವಾಗಿದೆ. ಇದರಲ್ಲಿ ವಿಶ್ವಕರ್ಮರ ಜನಸಂಖ್ಯೆಯನ್ನು ಕಡಿಮೆ ತೋರಿಸಲಾಗಿದೆ. ಇದರಿಂದ ವಿಶ್ವಕರ್ಮ ಸಮಾಜದಲ್ಲಿ ಗೊಂದಲ ಉಂಟಾಗಿದೆ. ಕೂಡಲೇ ಈ ದೋಷವನ್ನು ಸರಿಪಡಿಸಬೇಕು. ವಿಶ್ವಕರ್ಮರ ನ್ಯಾಯಯುತವಾದ ಸಂಖ್ಯೆಯನ್ನು ನಮೂದಿಸಬೇಕು. ಕೂಡಲೇ ಜಾತಿ ಜನಗಣತಿ ವರದಿಯನ್ನು ಮರುಪರಿಶೀಲನೆಗೆ ಒಳಪಡಿಸಬೇಕೆಂದು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಪದಾಧಿಕಾರಿಗಳು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ವಿಶೇಷ ಕಾರ್ಯಕ್ರಮ ಅಂದರೆ ಇವತ್ತೇನು ವಿಶ್ವಕರ್ಮ ಸಮುದಾಯವು ಜನಗಣತಿಯಲ್ಲಿ ಬಂದಿರತಕ್ಕಂಥ ಒಂದು ಪರಿಗಣಿತವಾದಂತಹ ಲೆಕ್ಕ ಸಮುದಾಯಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ಅನ್ಯಾಯ ಆಗಿದೆ ಅಂತಕ್ಕಂಥ ಒಂದು ನೋವು ಸಮುದಾಯಕ್ಕಿದೆ. ಆ ಸಮುದಾಯದ ಹೋರಾಟದ ಪರಿಗಣನೆ ಬಹಳ ವರ್ಷಗಳಿಂದಲೂ ಸಹ ಕರ್ನಾಟಕ ಸರ್ಕಾರ, ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ಇರ್ಬೋದು, DK Shivakumar ಅವರು ಇರ್ಬೋದು, ಅಥವಾ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಇರ್ಬೋದು, ಅವರೆಲ್ಲರೂ ಸಹ ಮೊದಲಿಂದಲೂ ಸಹ ವಿಶ್ವಕರ್ಮ ಸಮುದಾಯಕ್ಕೆ ಬೆಂಬಲವಾಗಿ ನಿಂತಂತ, ಬೆನ್ನೆಲುಬಾಗಿದ್ದಂತ ಒಂದು ಸರ್ಕಾರದ ನಾಯಕರುಗಳು. ಅವರಲ್ಲಿ ಈ ಜನಗಣತಿಯ ವಿಚಾರವನ್ನ ನಾವು ವಿಮರ್ಶೆ ಮಾಡೋದಾದ್ರೆ, ಆದ್ರೆ ಸರ್ಕಾರದ ತಪ್ಪಲ್ಲ ಅಥವಾ ಜನಗಣತಿಯ ಒಂದು ಇಲಾಖೆಯ ತಪ್ಪು ಅಲ್ಲ. ಅಲ್ಲಿ ಮಧ್ಯದಲ್ಲಿ ಆದಂತ ಲೋಪ ಏನೆಂಬುದನ್ನ ಸರ್ಕಾರ ಇವತ್ತು ಪರಿಶೀಲನೆ ಮಾಡಿ ಸರಿಯಾದಂತ ಜನಗಣತಿಯನ್ನ ಕೊಡಬೇಕು ಅಂತಕ್ಕಂತ ಒಂದು ಹೋರಾಟವೇ ನಮ್ಮದೇ ಹೊರತು ಸರ್ಕಾರದ ವಿರೋಧವಾಗಲಿ ಅಥವಾ ಯಾವುದೇ ಒಂದು ಇಲಾಖೆಗಳ ಹೋರಾಟವಾಗಲಿ ಅಲ್ಲ. ಕಾರಣ ಯಾಕೆಂದ್ರೆ ಯಾವುದೇ ಸರ್ಕಾರಗಳಿರ್ಬೋದು, ಇವತ್ತು ಭಾರತ ಸರ್ಕಾರದಲ್ಲಿ ಮೋದಿಯವರು ಸಹ ವಿಶ್ವಕರ್ಮ ಯೋಜನೆ ಅಂತಕ್ಕಂಥ ಒಂದು ವಿಶೇಷವಾದ ಯೋಜನೆ ವಿಶ್ವಕರ್ಮರಿಗೆ ಕೊಟ್ಟಿದ್ದಾರೆ. ಅದೇ ತರ ಸರ್ಕಾರಗಳು ಸಹ ಅಮರಶಿಲ್ಪಿ ಜಕಣಾಚಾರ್ಯ ಕಾರ್ಯಕ್ರಮ, ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಕೊಟ್ಟು ಪೂರ್ಣವಾದ ಸಹಕಾರವನ್ನು ಕೊಟ್ಟಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿದೆ. ಆದರೂ ಈ ಜನಗಣತಿಯಲ್ಲಿ ಯಾವುದೋ ಲೋಪದೋಷಗಳ ಮುಖಾಂತರವಾಗಿ ವ್ಯತ್ಯಯಗಳಾಗಿ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು, ಆ ಅನ್ಯಾಯವನ್ನ ಸರ್ಕಾರಗಳು ಎಚ್ಚೆತ್ತು ಗಮನಹರಿಸಿ ಸರ್ಕಾರಗಳು ಪರಿಶೀಲನೆ ಮಾಡಿ ಸರಿಸೂಕ್ತವಾದಂತಹ ಜನಗಣತಿಯನ್ನ ಕೊಡಬೇಕು ಅಂತಕ್ಕಂಥದ್ದೇ ನಮ್ಮ ಹೋರಾಟನೇ ಹೊರತು ಯಾವ ಸರ್ಕಾರದ ವಿರೋಧ ಆಗಲಿ ಅಥವಾ ಇಲಾಖೆಯ ವಿರೋಧವಾಗಲಿ ನಮ್ಮ ಹೋರಾಟ ಅಲ್ಲ.
ಈ ಒಂದು ಪತ್ರಿಕಾ ಮಾಧ್ಯಮದ ಸಭೆಯನ್ನು ಕರೆದಿರೋದ್ರ ಉದ್ದೇಶ ಏನಂದ್ರೆ, ಇವತ್ತು ಜಾತಿ ಜನಗಣತಿ ವರದಿಯನ್ನ ಸರ್ಕಾರ ಇವತ್ತು ಗುರುತಿಸಿದೆ. ಅದು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಎಲ್ಲೋ ಒಂದು ಅನ್ಯಾಯ ಆಗಿದೆ ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತು ನಾವು ನಮ್ಮ ಗುರುಗಳ ಸಮ್ಮುಖದಲ್ಲಿ ಹಾಗೂ ನಮ್ಮ ನಾಯಕರ ಸಮ್ಮುಖದಲ್ಲಿ ಜಾತಿ ದತ್ತಾಂಶಕ್ಕೆ ಬೆಂಬಲ ವ್ಯಕ್ತಪಡಿಸಿ ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ದತ್ತಾಂಶ ಅಧ್ಯಯನದ ವರದಿಯು 2024 ಫೆಬ್ರವರಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ದು, ಇದನ್ನು ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಿ ಸ್ವೀಕರಿಸಲಾಗಿದ್ದು, ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ವಿವಿಧ ಜಾತಿಗಳ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯ ವಾಸ್ತವಿಕ ಚಿತ್ರಣ ತಿಳಿಯಬೇಕಾದ್ರೆ ಈ ತರಹದ ಸಮೀಕ್ಷೆ ಅಗತ್ಯವಿದೆ ಅಂತ ನಾವು ಇವತ್ತು ಸರ್ಕಾರವನ್ನ ಕೇಳ್ತಾ ಇದ್ದೇವೆ. ಇವತ್ತು ಏನು ಸರ್ಕಾರ ಇವತ್ತು ಜಾತಿ ಜನಗಣತಿ ವರದಿಯನ್ನ ತಯಾರು ಮಾಡಿ ಇವತ್ತು ಸಮಾಜಕ್ಕೆ ಅರ್ಪಿಸಿದೆ, ಅದನ್ನು ನಾವು ಸ್ವಾಗತಿಸ್ತಾ ಇಲ್ಲಿ ಒಂದು ಸಣ್ಣ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿರುವ ಒಂದು ಕಾರಣ ಇದನ್ನ ಸರಿಪಡಿಸಬೇಕು ಅಂತ ನಾವು ಆಗಿರ್ತಕ್ಕಂಥ ಒಳಗಡೆ ಆಗಿರ್ತಕ್ಕಂಥ ಲೋಪದೋಷಗಳನ್ನ ಸರಿಪಡಿಸಬೇಕು ಅಂತ ನಾವು ಇವತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಇವತ್ತು ನಮ್ಮ ಇವತ್ತು ಬೆಳಗಾವಿಯಿಂದ ಆಗಮಿಸಿದ್ದಾರೆ, ಮತ್ತೆ ಬಿಜಾಪುರದಿಂದ ಆಗಮಿಸಿದ್ದಾರೆ, ಹಾಗೆ ಬೆಂಗಳೂರಿನಿಂದ ಅನೇಕ ಮುಖಂಡರುಗಳು ಆಗಮಿಸಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಎಲ್ಲ ಸಮಾಜ, ನಮ್ಮ ಸಮಾಜದ ಎಲ್ಲ ಪಕ್ಷಗಳ ಮುಖಂಡರುಗಳು ಇವತ್ತು ನಮ್ಮ ಜೊತೆಯಲ್ಲಿದ್ದು ಈ ಒಂದು ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಿ ನಮಗೆ ಸರ್ಕಾರ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮಗೆ ಸಿಗಬೇಕಾಗಿರ್ತಕ್ಕಂಥ ಜಾತಿ ವರದಿಯನ್ನ ಸರಿಯಾದ ರೀತಿಯಲ್ಲಿ ನಮಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಸಭೆಯನ್ನು ಕರೆದಿದ್ದೇವೆ.
ವಿಶ್ವಕರ್ಮ ಸಮಾಜ, ಕಾಯಕ ಸಮಾಜ, ಈ ಹಿಂದುಳಿದ ವರ್ಗಗಳಿಂದ ಒಂದು ಏನು ಸಮೀಕ್ಷೆ ಸರ್ಕಾರ ಕೊಟ್ಟಿದ ತಕ್ಷಣ ನಮ್ಮ ಜನಾಂಗದಲ್ಲಿ ಎಲ್ಲರೂ ಆಘಾತ, ಒಂಥರ ಆಘಾತ ಆಗೋಯ್ತು ಅವ್ರಿಗೆ. ಏನಪ್ಪ ನಮಗೆ ಮೀಸಲಾತಿ ಸಿಗಲ್ವಾ, ಇನ್ನೊಂದು ಸಿಗಲ್ಲ, ಮತ್ತೊಂದು ಸಿಗಲ್ವಾ, ಈಗಾಗಲೇ ನಾವು ಬಡ ಜನಾಂಗ ಇದ್ದೀವಿ, ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀವಿ, ನಮ್ಗೇನು ಸಿಗಲ್ಲ ಅನ್ನೋಂಥ ಆಘಾತ ಆಗೋಯ್ತು. ಈ ಆಘಾತದಿಂದ ಏನಾಗಿದೆ ಅಂದ್ರೆ, ನಾವು ಸರ್ಕಾರನ ಕೇಳ್ಕೊಳ್ಳೋದೇನೆಂದ್ರೆ, ಇದು ವೈಜ್ಞಾನಿಕವಾಗಿ ಮಾಡಿದಾರ ಅವೈಜ್ಞಾನಿಕವಾಗಿ ಮಾಡಿದಾರ ಅಂತ ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಮೀಕ್ಷೆ ವರದಿ ಬಂದ್ಬಿಟ್ಟಿದೆ. ಆದ್ರೆ ನಮಗೆ ಒಂದು ಗೊತ್ತಾಗೋದೇನೆಂದ್ರೆ, ಎಲ್ಲೋ ಗ್ರಾಮಾಂತರದಲ್ಲಿ ಏನಾಗಿದೆ, ಇಲ್ಲಪ್ಪ ನಾವು 30 ಲಕ್ಷ ಜನ ಇದ್ದೀವಿ, ಇದೇನು 6 ಲಕ್ಷ ಹಾಕಿದ್ದಾರೆ, ಇದು ಸರಿ ಇಲ್ಲ, ಎಲ್ಲೋ ಒಂದ್ ಕಡೆ ನಮ್ಮ ಮಕ್ಕಳಿಗೆ ಎಲ್ಲ ತೊಂದರೆ ಆಗುತ್ತೆ, ನಮಗೆಲ್ಲ ಮೀಸಲಾತಿ ಸಿಗಲ್ಲ ಎನ್ನುವಂತ ಒಂದು ಭಾವನೆ ನಮ್ಮಲ್ಲಿ ಎಲ್ಲರಲ್ಲಿ ಮೂಡ್ಕೊಂಡಿದೆ. ದಯಮಾಡಿ ತಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದಂದ್ರೆ, ಈ ಒಂದು ವರದಿನ ಮರುಪರಿಶೀಲಿಸಿ ಇನ್ನೊಂದು ಸತಿ ದಯಮಾಡಿ ಸರ್ಕಾರಕ್ಕೆ ನಾವು ಕೇಳ್ಕೊತಾ ಇದ್ದೀವಿ, ಇನ್ನೊಂದು ಸತಿ ಈ ವರದಿನ ಮರುಪರಿಶೀಲಿಸಿ ಇನ್ನೊಂದ್ಸತಿ ಜಾತಿ ಗಣತಿ ಮಾಡಬೇಕು. ನಮಗೆ ವಿಶ್ವಕರ್ಮರಿಗೆ ಒಂದು ಅವಕಾಶ ಕೊಟ್ಟು ಎಲ್ಲ ಏನು ನಾವು ಬಡ ಸಮಾಜ ಇದ್ದೀವಿ, ನಮಗೆಲ್ಲ ಸಹಾಯ ಮಾಡಬೇಕು ಅಂತ ನಾವು ಸರ್ಕಾರನ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ವಿಶ್ವಕರ್ಮ ಸಮುದಾಯವನ್ನು ಕೇವಲ 6 ಲಕ್ಷಕ್ಕೆ ಸೀಮಿತಗೊಳಿಸಿರೋದು ಸಮಾಜಕ್ಕೆ ತುಂಬಾ ನೋವಾಗಿದೆ. ನಮ್ಮ ಉದ್ದೇಶ ಇಷ್ಟೇ, ಅಂಕಿಅಂಶಗಳನ್ನು ಪುನರ್ ಪರಿಶೀಲಿಸಿ ವಸ್ತುಸ್ಥಿತಿ ಏನಿದೆ ಕರೆಕ್ಟ್ ಆಗಿ ಅಂಕಿಅಂಶ ಕೊಟ್ಟದ್ದೇ ಆದರೆ ಸಮಾಜಕ್ಕೆ ಒಳಿತಾಗ್ತಾ ಇದೆ. ಒಂದ್ ವೇಳೆ ತಪ್ಪು ಒಂದು ಅಂಕಿಅಂಶದಿಂದ ನಾವು ಎಷ್ಟೋ ಒಂದು ಕಾರ್ಯಕ್ರಮದ ಲಾಭಗಳಿಗೆ ನಾವು ದೂರವಾಗಬೇಕಾಗ್ತದ. ಆ ಕಾರಣಕ್ಕೆ ಸರ್ಕಾರಕ್ಕೆ ನಮ್ಮ ವಿನಂತಿ ಏನಂದರೆ, ಅಂಕಿಅಂಶವನ್ನು ಪುನರ್ ಪರಿಶೀಲಿಸಿ ವಾಸ್ತವವಾಗಿ ಸತ್ಯಾಂಶವನ್ನು ಇದು ಮಾಧ್ಯಮಕ್ಕೆ ತಿಳಿಸಬೇಕು. ಇದರಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಮ್ಮ ಭಾವನೆ. ಈ ವಿಷಯದಲ್ಲಿ ಸರ್ಕಾರ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಮ್ಮ ವಿನಂತಿ.
ಹಾಗಾಗಿ ವಿಚಾರವಂತರು, ಅನ್ಯತಾ ಭಾವಿಸಬೇಡಿ. ನಮ್ಮ ಸಮುದಾಯ ಹೇಗೆ ಅಂದ್ರೆ ತುಂಬಾ ಪ್ರಾಚೀನ ಕೊಡುಗೆ ಇದೆ ಸರ್. ಅದರಲ್ಲೂ ಕೂಡ ತಾವು ಹೇಳ್ತಾ ಇರೋದು ಎಲ್ಲವೂ ಸತ್ಯ ಇದೆ. ನಮ್ಮ ಮುಖ್ಯವಾದ ಬೇಡಿಕೆ ಅಥವಾ ಒತ್ತಾಯ ಏನು ಅಂದ್ರೆ, ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಪ್ರತಿ ಕ್ಷೇತ್ರದಲ್ಲೂ ಕೂಡ ಸರಾಸರಿ 15,000 ಜನಸಂಖ್ಯೆ ತಗೊಂಡ್ರು ಕೂಡ 30 ಲಕ್ಷಕ್ಕೂ ಅಧಿಕ ಸಂಖ್ಯೆಯನ್ನ ನಮ್ಮ ಸಮಾಜ ಇದೆ ಸರ್. ಬೆಂಗಳೂರನ್ನೇ ಒಂದೇ ತಗೊಂಡ್ರೆ 5 ಲಕ್ಷಕ್ಕೂ ಹೆಚ್ಚು ಸಂಖ್ಯೆ ಇದೆ. ಇವತ್ತು ರಾಜ್ಯ ಸರ್ಕಾರ ಇವತ್ತೇನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಮಾಡಿದೆ. ಮೂರು ಭಾಗಗಳಾಗಿ, ಒಂದು ವಿಶ್ವಕರ್ಮದಲ್ಲಿ 6 ಲಕ್ಷ ಚಿಲ್ಲರೆಯನ್ನ ತೋರಿಸಿದ್ದಾರೆ, ದೈವಜ್ಞ ಬ್ರಾಹ್ಮಣದಲ್ಲಿ 80,000 ತೋರಿಸಿದ್ದಾರೆ, ಆಚಾರ್ಯ ಅನ್ನೋ ಒಂದು ಭಾಗದಲ್ಲಿ 1,80,000 ಚಿಲ್ಲರೆಯನ್ನ ಮೂರು ಭಾಗವನ್ನ ಮಾಡಿ ತೋರಿಸಿದ್ದಾರೆ. ಮೂರನ್ನು ಒಟ್ಟು ಕೂಡಿದ್ರೆ ಸರ್ 9 ಲಕ್ಷ ಚಿಲ್ಲರೆ ಸಮುದಾಯದ ಸಂಖ್ಯೆ ಬರ್ತಾ ಇದೆ. ಇದು ನಿಮ್ಮ ಮಾಧ್ಯಮಗಳಲ್ಲಿ ಪ್ರಕಟ ಆಗಿರ್ತಕ್ಕಂಥ ಅಂಕಿಅಂಶಗಳು. ನಾವು ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಮನವಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ರಾಜ್ಯದ ಎಲ್ಲ ವಿಶ್ವಕರ್ಮ ಸಮಾಜದ ಮಠಾಧೀಶರು ಹಾಗೂ ರಾಜಕೀಯ ಮುಖಂಡರುಗಳು, ಸಮಾಜದ ಮುಖಂಡರುಗಳು, ಪ್ರತಿಯೊಬ್ಬರ ಎಲ್ಲರ ಒಗ್ಗಟ್ಟಿನಿಂದ ಈ ಒಂದು ಅಂಕಿಅಂಶಗಳು ವ್ಯತ್ಯಾಸ ಇದೆ, ಇದನ್ನ ಮರುಪರಿಷ್ಕರಣೆ ಮಾಡಿ ದಯವಿಟ್ಟು ನಮ್ಗೆ ಸರಿಯಾದ ರೀತಿಯಲ್ಲಿ ನಮ್ಗೆ ಅಂಕಿಅಂಶಗಳನ್ನ ಕೊಟ್ಟು ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕಾಗಿ ನಾವು ಕೋರ್ಕೊಳ್ತೀವಿ.
ನಮ್ಮ ಸರ್ಕಾರ ಜಾತಿ ಗಣತಿಯ ಈ ಒಂದು ಬಿಡುಗಡೆ ಮಾಡಿದೆ. ಇದಕ್ಕೆ ನಮ್ದು ಸ್ವಾಗತ. ಯಾಕಂದ್ರೆ ಇದು ನಮ್ಗೆ ಬೇಕೇ ಬೇಕು ಜಾತಿ ಗಣತಿ ಅಂಕಿ ಅಂಶಗಳು. ಯಾಕಂದ್ರೆ ಅದಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಅದ್ರಲ್ಲಿ ನೋವಾಗ್ತಿರೋದು ಒಂದು ವಿಷಯ ಅಂತಂದ್ರೆ ಬರೀ ನಮಗೆ 6 ಲಕ್ಷ ತೋರಿಸಿರೋದು ಒಂದೇನೆ. ಹಂಗಾಗಿ ನಮ್ಗೆ, ನಾನು ಮಹಿಳಾ ಅಧ್ಯಕ್ಷ ಆಗಿ ಜಿಲ್ಲೆ ಜಿಲ್ಲೆ ಮತ್ತೆ ಪ್ರವಾಸ ಮಾಡಿದಾಗ ನಮ್ ಜನಗಳು ಎಷ್ಟೊಂದ್ ಜನ ಬಂದು ಮೀಟಿಂಗ್ ಮಾಡಿದಾಗ ಕೂತಿರೋ ಗೊತ್ತಾಗುತ್ತೆ ಎಷ್ಟು ಜನ ಅಂತ. ಅಂತಂದ್ರೆ ನಮ್ ಬೆಂಗಳೂರು ಜಿಲ್ಲೆನಲ್ಲೇ ಸುಮಾರು 10 ಲಕ್ಷ ಜನ ನಾವು ನೋಡ್ಬೋದು. ಅಂತಂದ್ರಲ್ಲಿ ಇವತ್ತು ಬರೀ 6 ಲಕ್ಷ, ಇಡೀ ಕರ್ನಾಟಕದಲ್ಲಿ 6 ಲಕ್ಷ ಜನಸಂಖ್ಯೆ ತೋರಿಸ್ತಿರೋದು ಬಹಳ ನೋವು ಸಹ ನಮ್ಮ ಸಮಾಜಕ್ಕೆ. ಹಂಗಾಗಿ ಎಲ್ಲ ನಮ್ಮ ಮಠಾಧಿಪತಿಗಳು, ಪೀಠಾಧಿಪತಿಗಳು, ಎಲ್ಲ ಸ್ವಾಮೀಜಿಗಳು ಒಗ್ಗಟ್ಟಾಗಿ ಈ ಒಂದು ಅಂಕಿಅಂಶನ ಪರಿಗಣಿಸಿ ನಮ್ಗೆ ಒಳ್ಳೆ ಅಂಕಿಅಂಶ ಕೊಟ್ಟು ಮತ್ತೆ ನಮ್ಗೆ ಎಲ್ಲಾ ತರ ಮೀಸಲಾತಿ ಅವಶ್ಯಕತೆ ಇದೆ. ಅದರಿಂದ ದಯವಿಟ್ಟು ಎಲ್ಲರೂ ನಿಮ್ಮ ಮಾಧ್ಯಮದವರು ಮತ್ತೆ ನಮ್ಮ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾರೆ.